ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು Friday evening vlog and Friday evening ವ್ಲಾಗನ್ನು ಲೇಟಾಗಿ ತಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾವು ಇವಾಗ ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ನಮ್ಮ ಹೊಲಕ್ಕೆ ಹೊರಟಿದ್ದೀವಿ. ತುಂಬ ದಿನಗಳ ನಂತರ ಹೊಲಕ್ಕೆ ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ತಮಗೆಲ್ಲ ಗೊತ್ತು, ನಾ ಲಾಸ್ಟ್ ವ್ಲಾಗಲ್ಲಿ ಅಥವಾ ಹಿಂದೆ ಒಂದು ಮಂತ್ ಆಯಿತು ಈಗ ವ್ಲಾಗ್ ಹಾಕಿ ಅನಿಸುತ್ತೆ ನಮ್ಮ ಹೊಲದ್ದು. ಸೊ ಮೆಕ್ಕೆಜೋಳ ಬೆಳೆದಿದ್ವಿ ಆ್ಯಂಡ್ ಅದು ರಾಶಿನೂ ಕೂಡ ಆಯಿತು. ಇವಾಗ ಮತ್ತೆ ಬೇರೆ ಬೆಳೆ ಹಾಕಿದ್ದೀವಿ. ಸೊ ಆ ಬೆಳೆ ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಅದೇ ರೀತಿ ತುಂಬ ದಿನಗಳ ನಂತರ ವ್ಲಾಗ್ ಹಾಕ್ತಾ ಇದ್ದೀನಿ. ಸೊ ಪ್ಲೀಸ್ ವಾಚ್ ಮಾಡಿ, ಹಾಗೆಯೇ ಬಿಡಬೇಡಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡಿ, ನೇಚರ್ ಎಷ್ಟು ಚೆನ್ನಾಗಿ ಅನಿಸುತ್ತೆ ಈವ್ನಿಂಗ್ ಟೈಮಲ್ಲಿ. ಸೊ ಇವಾಗ ಆರು ಗಂಟೆ ಆಗಿದೆ ಅನಿಸುತ್ತೆ ನಾವು ಹೊರಡೋ ಅಷ್ಟರಲ್ಲಿ. ಇವಾಗ ನೇಚರ್ ಎಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು ಹೋಗ್ತಾ. ಸೊ ಇದು ನೋಡಿ, ಸನ್ಸೆಟ್ ಆಗ್ತಾ ಇದೆ ಈಗ. ನಾನಂತೂ ನೇಚರ್ ಲವರ್ ಅಂತಲೇ ಹೇಳ್ಬೋದು. ತುಂಬಾ ಈ ಥರ ಕ್ಯಾಪ್ಚರ್ ಮಾಡ್ತಿರ್ತೀನಿ. ಆ್ಯಂಡ್ ಇಲ್ಲಿ ವಿಡಿಯೋ ತುಂಬಾ ಶೇಕ್ ಆಗಿದೆ, because road ತುಂಬಾ ಕಚ್ಚಾ ಆಗಿತ್ತು. ಸೊ ಹಾಗಾಗಿ ಮೊಬೈಲ್ ಎಲ್ಲ ಶೇಕ್ ಆಗ್ತಾ ಇತ್ತು, ವಿಡಿಯೋಸ್ ಎಲ್ಲ ನೋಡಿ ಈ ಥರ ಬಂತು. ಕೊನೆಯಲ್ಲಿ ಈ ಥರ ಸ್ವಲ್ಪ ರೋಡ್ ಚೆನ್ನಾಗಿರೋದು ಬಂತು, ಆವಾಗ ಚೆನ್ನಾಗಿ ಮತ್ತೆ ವಿಡಿಯೋ ಮಾಡೋಕ್ಕಾಯಿತು. ಸೊ ತುಂಬ ದಿನಗಳೇ ಆಗಿತ್ತು ಹೊಲದ ಕಡೆ ಹೋಗಿ ಬಂದು. ಹಾಗಾಗಿ ನಮ್ಮ ಯಜಮಾನ್ರು ಅಂದರು, ಬಾ ಹೋಗಿ ಬರೋಣ, ಏನು ಬೆಳೆ ಹಾಕಿದ್ದೀವಿ, ಎಲ್ಲಿಗೆ ಬಂದಿದೆ ಅಂತ ನೋಡಿ ಬರೋಣ ಅಂತ ಅಂದರು. ಸೊ ಹಾಗಾಗಿ ಈವ್ನಿಂಗ್ ಟೈಮ್ ಆದರೂ ಪರವಾಗಿಲ್ಲ, ಸ್ವಲ್ಪನಾದರೂ ಹೋಗಿ ಒಂದು ಹತ್ತು ನಿಮಿಷ ಇದ್ದು ನೋಡಿ ಬರೋಣ ಅಂತ ಹೇಳಿದರು. ಸೊ ಆಯಿತು ಅಂತ ಹೊರಟಿದ್ವಿ. ಸೊ ಇವಾಗ ನೋಡಿ ಸನ್ಸೆಟ್ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತ. ಸ್ವಲ್ಪ ಹೊತ್ತು ಇಲ್ಲೇ ಸನ್ಸೆಟ್ ನೋಡ್ತಾ ಹಾಗೆ ನಿಂತ್ಕೊಂಡ್ವಿ ಆ್ಯಂಡ್ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ಈವ್ನಿಂಗ್ ಟೈಮಲ್ಲಿ ಈ ಥರ ಔಟ್ಸೈಡ್ ಹೋಗೋದು. ಅದು ಈ ಥರ ನೇಚರಲ್ಲಿ ಹೋಗೋದು ಇನ್ನೂ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಇವಾಗ ನೋಡಿ ಆಲ್ಮೋಸ್ಟ್ ಬಂದಾಯಿತು ನಮ್ಮ ಹೊಲಕ್ಕೆ ಈಗ. ಸೊ ಇದೆ ನೋಡಿ ನಮ್ಮ ಹೊಲ. ಆ್ಯಂಡ್ ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಈ ಬೆಳೆನೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸೊ ಇದ್ಯಾವುದು ಬೆಳೆ ಅಂತ ಹೇಳಿದರೆ, ಇದು ನೋಡಿ ಲಾಸ್ಟ್ ಟೈಮ್ ಮೆಕ್ಕೆಜೋಳ ಹಾಕಿದ್ವಲ್ಲ, ಆ ರಾಶಿ ಮಾಡಿರೋದು ಈ ಥರ ಉಳಿದಿದೆ. ಸೊ ಇದನ್ನು ಮಾರಾಗಿದೆ ಈಗ. ಸೊ ಇನ್ನೂ ಅದನ್ನು ಒಯ್ಯೋರು ಒಯ್ದಿಲ್ಲ, ಅಲ್ಲೇ ಇಟ್ಟಿದ್ದಾರೆ.
ಆ್ಯಂಡ್ ಇಲ್ಲಿ ಆದ್ಯ ಮತ್ತು ಅವ್ರ ಅಪ್ಪಾಜಿ ಕೂಡ ಒಳಗಡೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಇದು ನಮ್ಮ ಪಕ್ಕದ ಹೊಲದವರು ನೋಡಿ ಇಲ್ಲಿ ಜೋಳ ಬೆಳೆದಿದ್ದಾರೆ. ಸೊ ಅದು ಇನ್ನೂ ಸರಿಯಾಗಿ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಆ್ಯಂಡ್ ಈ ವರ್ಷ ನಾವು ಗೋಧಿ ಬೆಳೆದಿದ್ದೀವಿ. ಸೊ ನೋಡಬೇಕು ಬೆಳೆ ಹೇಗೆ ಬರುತ್ತೆ ಅಂತ. ಸದ್ಯಕ್ಕಂತೂ ಚೆನ್ನಾಗಿ ಬಂದಿದೆ ಈಗ ನೋಡಿ, ಈ ಥರ ಬಂದಿದೆ. ಆ್ಯಂಡ್ ಟೂ ಡೇಸ್ ಆಯಿತು ಅನಿಸುತ್ತೆ ನಮ್ಮ ಚಿಕ್ಕ ಮಾವ ಬಂದು ನೀರೆಲ್ಲ ಹಾಯಿಸಿ ಹೋಗಿದ್ದಾರೆ. ಸೊ ಇನ್ನು ಇನ್ನು ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಇನ್ನೊಂದು ಬೆಳೆ ಹಾಕಿದ್ದೀವಿ. ಸೊ ಬನ್ನಿ ಅದನ್ನು ಕೂಡ ಶೇರ್ ಮಾಡ್ತೀನಿ ತಮ್ಮ ಜೊತೆಗೆ. ಇದು ನೋಡಿ ಜೋಳ. ಸೊ ಜೋಳದ ತೆನೆ ಹೇಗಿರುತ್ತೆ ನೋಡಿ, ಸ್ವಲ್ಪ ಜನ ನೋಡಿರಲ್ಲ, ಸೊ ಅವ್ರಿಗೋಸ್ಕರ ತೋರಿಸ್ಬೇಕು ಅಂತ ವಿಡಿಯೋ ಮಾಡಿದೆ ಅದನ್ನು ಕೂಡ. ಸೊ ಈ ಹೊಲ ಬಂದ್ಬಿಟ್ಟು ಒಟ್ಟು ಒಂದೂವರೆ ಎಕರೆ ಇದೆ. ಸೊ ಒಂದು ಎಕರೆ ಮಾತ್ರ ಗೋಧಿ ಹಾಕಿದ್ದೀವಿ, ಇನ್ನೊಂದು ಅರ್ಧ ಎಕರೆಯಲ್ಲಿ ಕಡಲೆ ಬೆಳೆದಿದ್ದೀವಿ. ಸೊ ಅದು ಮುಂದೆ ಇದೆ, ಬನ್ನಿ ಅದನ್ನು ಕೂಡ ತೋರಿಸ್ತೀನಿ ತಮಗೆ. ಇಲ್ಲಿ ಜೋಳದ ದಂಟು ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು. ಇದು ಬಂದ್ಬಿಟ್ಟು ನೀರಿರೋದು. ಸೊ ಇಲ್ಲಿಂದಾನೇ ನೀರು ನಮ್ಮ ಹೊಲದಲ್ಲಿ ಎಲ್ಲ ಹಾಯಿಸೋದು.
ಇದು ಯಾಕೋ ಸೆಟ್ ಬೀಳೋದಿಲ್ಲ ಇದು.
ಆ್ಯಂಡ್ ಇದು ನೋಡಿ ಅರ್ಧ ಎಕರೆ ಇರೋದು. ಇಲ್ಲಿ ಕಡಲೆನ ಬಿತ್ತಿದ್ದಾರೆ. ಸೊ ಕಡಲೆ ಇನ್ನೂ ಸ್ವಲ್ಪ ಬರಬೇಕು ಅನಿಸುತ್ತೆ, ಸ್ವಲ್ಪ ಇನ್ನೂ ಚಿಕ್ಕದಾಗೇ ಇದೆ.
ಅದೇನ
ಆ್ಯಂಡ್ ನಮ್ಮ ಬೆಳೆ ಸ್ವಲ್ಪ ಬೆಳೆಯೋದು ಲೇಟೇ ಆಗಿದೆ ಅನಿಸುತ್ತೆ. ಆಲ್ರೆಡಿ ಎಲ್ರದ್ದು ಇವಾಗ ಕಡಲೆ ಆಲ್ಮೋಸ್ಟ್ ಬಂದಾಗಿದೆ. ಬಟ್ ನಮ್ಮ ಬೆಳೆ ನೋಡಿ ಎಲ್ಲ ಬೆಳೆನೂ ಹಾಗೆ ಆಗ್ತಾ ಇದೆ, ಸ್ವಲ್ಪ ಲೇಟಾಗೇ ಬೆಳೀತಾ ಇದ್ದೀವಿ. ಸೊ ಲೇಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಬೆಳೆದ್ರೆ ಸಾಕು. ಸೊ ಈ ಕಡೆ ಇದು ಅರ್ಧ ಎಕರೆ ಇದೆ. ಆ್ಯಂಡ್ ಇದು ಗೋಧಿ ಬಂದುಬಿಟ್ಟು ಒಂದು ಎಕರೆ ಇದೆ. ಆ್ಯಂಡ್ ಇಲ್ಲಿ ಆದ್ಯ ಮತ್ತು ನಾನು ನಿಂತು ಹೊಲ ಎಲ್ಲ ನೋಡ್ತಾ ಇದ್ವಿ. ಆ್ಯಂಡ್ ಇಲ್ಲಿ ನಮ್ಮ ಆದ್ಯನಿಗೆ ಇವಾಗಲೇ ನಾವು ಹೇಳ್ಕೊಡ್ತಾ ಇದ್ದೀವಿ, ಇದು ಗೋಧಿ, ಇದು ಕಡಲೆ, ಈ ಥರ ಎಲ್ಲ ಬೆಳೀತಾರೆ ಅಂತ. Because ನಮಗೆಲ್ಲ ಇದು ಗೊತ್ತೇ ಇರಲಿಲ್ಲ, ನಾವೆಲ್ಲ ಸಿಟಿಲೇ ಬೆಳೆದಿದ್ದು. ಸೊ ಇವಾಗ ನಮ್ಮ ಆದ್ಯನಿಗೆ ಅಟ್ಲೀಸ್ಟ್ ಸ್ವಲ್ಪನಾದರೂ ತಿಳಿಲಿ ಅಂದ್ಬಿಟ್ಟು ಹೇಳ್ತಾ ಇದ್ದೀವಿ.
ಆ್ಯಂಡ್ ಇಲ್ಲಿ ನಮ್ಮ ಪರಿಚಯದವರು ಒಬ್ಬರು ಅಜ್ಜಿ ಇದ್ದರು. ಸೊ ಅವರು ಮಾತಾಡಿಸ್ತಾ ಇದ್ದರು ಆ್ಯಂಡ್ ಹಾಗೆ ಏನೇನೋ ತಂದು ಕೊಡ್ತಾ ಇದ್ದರು. ಸೊ ಕಾಯಿಪಲ್ಯ ಎಲ್ಲ ಬೆಳೆದಿದ್ರು ಅವರು ಹೊಲದಲ್ಲಿ. ಸೊ ಅದನ್ನು ತಂದು ಕೊಡ್ತಾ ಇದ್ದರು. ಸೊ ವೇಟ್ ಮಾಡು ಅಂತ ಹೇಳಿ ನಿಲ್ಲಿಸ್ಕೊಂಡಿದ್ರು. ಸೊ ಬಂದರು ನೋಡಿ ಇವರೇ ಆ ಅಜ್ಜಿ. ಸೊ ತುಂಬ ಒಳ್ಳೆಯವರು. ನಾವು ಬಂದಾಗೆಲ್ಲ ಇದೇ ಥರ ಏನಾದರೂ ಕೊಡ್ತಾನೆ ಇರ್ತಾರೆ. ಸೊ ಇವಾಗ ಹೊರಟಿದ್ದೀವಿ ಮನೆಗೆ. ಆಲ್ಮೋಸ್ಟ್ ಇವಾಗ ಆರೂವರೆ ಆಗೋಯ್ತು. ಆ್ಯಂಡ್ ಇಲ್ಲಿ ನಮ್ಮ ಯಜಮಾನ್ರಿಗೆ ಹೇಳಿದೆ, ಇಷ್ಟೆಲ್ಲ ಕೊಟ್ಟಿದ್ದಾರೆ ನೋಡಿ ಅಜ್ಜಿ ಅಂತ. ಸೊ ಅದೇ ನೋಡ್ತಾ ಇದ್ವಿ ಏನೇನು ಕೊಟ್ಟಿದ್ದಾರೆ ಅಂತ. ಆ್ಯಂಡ್ ನಮ್ಮದು ಇನ್ನೊಂದು ಹೊಲದಲ್ಲಿ ಜೋಳ ಬಿತ್ತಿದ್ವಿ. ಸೊ ಅದು ಕೂಡ ಹೇಗೆ ಬಂದಿದೆ ಅಂತ ನೋಡಿಬಿಟ್ಟು ಹೋಗಬೇಕು ಅಂತ ಇವಾಗ ಇಲ್ಲಿ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ನೋಡಿ ಆದ್ಯನಿಗೆ ಪಿಕಾಕ್ದು ಗರಿ ಸಿಕ್ತು. ಸೊ ಅದನ್ನು ನೋಡ್ತಾ ಇದ್ಲು. ಸೊ ಈ ಹೊಲದಲ್ಲಂತೂ ಏನೂ ಬಂದೇ ಇಲ್ಲ, ಜೋಳ ಹಾಕಿದ್ವಿ.
ಜೋಳ ಅಂತೂ ಬರಲಿಲ್ಲ.
ಬಟ್ ಇದು ತುಂಬ ದಿನಗಳಿಂದ ಹಾಗೇ ಬಿದ್ದಿರೋದ್ರಿಂದ ಸೊ ಫಲವತ್ತತೆ ಎಲ್ಲ ಕಳ್ಕೊಂಡಿದೆ ಇದು. ಸೊ ಹಾಗಾಗಿ ಇದರಲ್ಲಿ ಚೆನ್ನಾಗಿ ಬೆಳೆ ಬಂದಿಲ್ಲ. ಸೊ ನೆಕ್ಸ್ಟ್ ಇದಕ್ಕೆ ಏನಾದರೂ ಮಾಡಬೇಕು ಅಂತ ಥಿಂಕ್ ಮಾಡ್ತಾ ಇದ್ದೀವಿ. ಸೊ ಈ ಹೊಲ ಬಂದುಬಿಟ್ಟು ಮೂರುವರೆ ಎಕರೆ ಇದೆ. ಜೋಳ ಬಿತ್ತಿದ್ರು ಏನೂ ಪ್ರಯೋಜನ ಆಗಿಲ್ಲ. ಸೊ ಬಂದೇ ಇಲ್ಲ ನೋಡಿ. ಇಲ್ಲಿ ನಮ್ಮ ಮನೆಯವರು ಈ ಥರ ಏನೇನೋ ಮಾಡ್ತಾಯಿದ್ರು ಕಾರ್ಟೂನ್ಗಿರಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ಇವತ್ತಿನ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಅದೇ ರೀತಿ ಸಪೋರ್ಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.